ಇದೇ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಸೂಕ್ಷ್ಮ ಶರೀರ ಯಾನವನ್ನ ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾಡುವುದಾದ್ರೂ ಹೇಗೆ ಅಂದ್ರೆ, ಧ್ಯಾನ ಮಾಡುವಾಗ ಸೂಕ್ಷ್ಮ ಶರೀರ ಯಾನವನ್ನ ಮಾಡ್ತಕ್ಕಂಥ ವಿಧಾನ ಹೇಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ರು. ಆ ಒಂದು ಕಮೆಂಟ್ನ ವಿಷಯದ ವಿಡಿಯೋದ ಆಧಾರವಾಗಿ ವಿಚಾರದ ದಾರಿ ಇರಲಿದೆ, ಅಂದ್ರೆ ವಿಷಯಗಳ ಅಂಶಗಳಿರಲಿವೆ. ಧ್ಯಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಸ್ಟ್ರಲ್ ಟ್ರಾವೆಲ್ ಮಾಡ್ತಕ್ಕಂಥ ವಿಧಾನಕ್ಕೆ ಅದು ಸಕಾರಾತ್ಮಕವಾದಂಥ ಒಂದು ಉತ್ಕೃಷ್ಟ ಸ್ಥಿತಿ ಎಂಬುದನ್ನು ನೀವು ಮೊದಲನೇದಾಗಿ ಅರಿತಕ್ಕಂಥ ಕಾರ್ಯವನ್ನು ಮಾಡಬೇಕು. ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಸ್ಟ್ರಲ್ ಟ್ರಾವೆಲ್ ಏನಿದೆ, ಆ ಕಾರ್ಯವನ್ನು ಮಾಡಲು ವಿಷಯ ಏನು ಅಂತ ತಿಳಿಯೋದಾದ್ರೆ, ದೇಹದಿಂದ ಸೂಕ್ಷ್ಮ ಶರೀರವನ್ನ ಬೇರ್ಪಡಿಸಿ ಯಾನವನ್ನ ಮಾಡ್ತಕ್ಕಂಥದ್ದು. ದೇಹದಿಂದ ಸೂಕ್ಷ್ಮ ಶರೀರವನ್ನ ಬೇರ್ಪಡಿಸ್ತಕ್ಕಂತಹ ಸ್ಥಿತಿಗೆ ನಿಮ್ಮಲ್ಲಿ ಯಾವ ರೀತಿಯಾದಂತಹ ತಯಾರಿ ಆಗಬೇಕು ಅನ್ನೋದನ್ನ ನೀವು ಮನಗಾಣ್ಬೇಕು. ದೇಹದಿಂದ ಸೂಕ್ಷ್ಮ ಶರೀರ ಯಾವಾಗ ಬೇರೆಯಾಗುತ್ತೆ ಸಾಮಾನ್ಯ ವ್ಯಕ್ತಿಗಳಿಗೆ? ಅವರು ಸುತ್ತೋದಾಗ. ಆಗ ಮಾತ್ರ ದೇಹದಿಂದ ಸೂಕ್ಷ್ಮ ಶರೀರ ಬೇರ್ಪಡುತ್ತೆ. ಇಲ್ಲದಿದ್ದಂಥ ಪಕ್ಷದಲ್ಲಿ ರೋಗವೋ ಕಷ್ಟವೋ ಸುಖವೋ ಹೇಗಿದೆಯೋ, ಶರೀರಕ್ಕೆ ಹಾನಿಯೋ ದಷ್ಟಪುಷ್ಟತೆಯೋ ಅದು ಶರೀರದೊಳಗಡೆನೆ ಇರುತ್ತೆ. ಇಂತಹ ಒಂದು ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ನೀವು ಅದನ್ನ ಬದುಕಿದ್ದಾಗಲೇ ಹೊರಗಡೆ ಕಳಿಸಿ, ನಂತರದಲ್ಲಿ ಅದರ ಯಾನವನ್ನು ಮುಗಿಸಿ ಮತ್ತೆ ಪುನಃ ದೇಹವನ್ನು ಪ್ರವೇಶವನ್ನು ಮಾಡ್ಬೇಕಂದ್ರೆ ನೀವು ಬಯಸ್ತಿರ್ತಕ್ಕಂಥದ್ದೇನು? ನಿಮ್ಮ ದೇಹ ಸಮೇತ ಯಾನ ಅಲ್ಲ, ಸೂಕ್ಷ್ಮ ಶರೀರ ಯಾನ, ಆಸ್ಟ್ರಲ್ ಟ್ರಾವೆಲ್. ಸೂಕ್ಷ್ಮ ಶರೀರ ಯಾನವನ್ನು ಮಾಡ್ಲಿಕ್ಕೆ ಬಯಸ್ತಾ ಇರ್ತಕ್ಕಂಥದ್ದು ನೀವು. ಹಾಗಿದ್ದಾಗ ಅದು ಟ್ರಾವೆಲ್ ಮಾಡ್ಬೇಕಂದ್ರೆ ದೇಹ ಸಮೇತ ಅಂತೂ ಹೋಗ್ಲಿಕ್ಕಾಗೋದಿಲ್ಲ. ಹಾಗಿದ್ದಾಗ ಸೂಕ್ಷ್ಮ ಶರೀರ ಮಾತ್ರ ಟ್ರಾವೆಲ್ ಮಾಡ್ಬೇಕು. ನೀವು ಅಲಾದೀನ್ ನೋಡಿದ್ದೀರಾ ಅಂದ್ರೆ ಅಲಾದೀನ್ ಇದ್ರ ಬಗ್ಗೆ ಏನಾದ್ರೂ ಕೇಳಿದ್ದೀರಾ? ಅದರಲ್ಲಿ ಒಂದು ಏನ್ ಹೇಳ್ತಾರೆ ಅದಕ್ಕೆ, ಗೊಂಬೆಯಿಂದ ಮಾಡಿರ್ತಕ್ಕಂಥ ಒಂದು ಛಾಯಾಚಿತ್ರ, ಗೊಂಬೆಯನ್ನು ಆಧರಿಸಿ ಮಾಡಿರ್ತಕ್ಕಂಥ ಛಾಯಾಚಿತ್ರ ಅಲಾದೀನ್ ಚಿರಾಗ್ ಅಂತ ಏನಾದ್ರೂ ನೀವು ಯೂಟ್ಯೂಬಲ್ಲಿ ಹೊಡೀರಿ ಅಥವಾ ಗೂಗಲ್ ಸರ್ಚ್ ಮಾಡಿ, ನಿಮ್ಗೂ ಸ್ವಲ್ಪ ಅದ್ರದ್ದು ವಿಡಿಯೋ ಕ್ಲಿಪ್ಪಿಂಗ್ ಸಿಗುತ್ತೆ ಅಥವಾ ಏನೋ ವಿಡಿಯೋ ಸಿಗುತ್ತೆ. ಅರ್ಥ ಅಂದ್ರೆ ಏನಂದ್ರೆ, ಈಗ ಅದು ಒಂದು ಈ ಕುಡುಕಿ ತರನೋ ಏನೋ ಒಂದು ಇರುತ್ತೆ, ಆ ಥರದಲ್ಲಿ ಅದನ್ನ ಇಡ್ಲಾಗಿರುತ್ತೆ. ಅದು ಹೋಗ್ತಕ್ಕಂಥ ಹೊರಗಡೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅದರ ಕನೆಕ್ಟಿವಿಟಿ ಆ ಪಾತ್ರೆಯ ಜೊತೆಗೇನೆ ಇರುತ್ತೆ. ಯಾವುದು ಈ ಒಂದು ಅಲಾದೀನ್ ಅಂದ್ರೆ ಒಂದು ಸೂಕ್ಷ್ಮ ಶರೀರ, ಅದು ದೇಹದಿಂದ ಹೊರಗಡೆ ಆ ಒಂದು ಬಾಕ್ಸಿಂದ ಹೊರಗಡೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅದರ ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ದಾರದ ರೂಪದಲ್ಲಿ ಆ ಒಂದು ಬಾಕ್ಸಿಗೆ ಜೋಡಣೆ ಆಗಿರುತ್ತೆ.
ಅದಕ್ಕೆ ಏನ್ ಹೇಳ್ತಾರೆ, ಒಂದು ಸಂಗ್ರಹಿಸ್ತಕ್ಕಂಥ ಒಂದು ಪೆಟ್ಟಿಗೆ, ಆ ಪೆಟ್ಟಿಗೆಯೊಂದಿಗೆ ಕನೆಕ್ಟಿವಿಟಿ ಇರುತ್ತೆ. ಅದೇ ರೀತಿಯಾಗಿ ಯಾವೊಬ್ಬ ಮನುಷ್ಯನ ದೇಹ ಇರುತ್ತೆ. ಈಗ ನಿಮ್ಗೆ ಉದಾಹರಣೆಯನ್ನ ಕೊಡ್ಬೇಕಂದ್ರೆ, ಈ ಬಾಯಿಗೆ ಚೂಯಿಂಗ್ ಗಮ್ ಹಾಕೊಂಡಿರ್ತಾರೆ, ಚೆವ್ವಿಂಗ್ ಅಂತ, ಅದಕ್ಕೆ ಚೂಯಿಂಗ್ ಅಂತ ಕರೀತಾರೆ. ಆ ಒಂದು ಹಾಕಿದ್ದಾಗ ನೀವು ಹಿಂಗೆ ಬೊಬ್ಬೆ ತರ್ತೀರ, ಅಥವಾ ಅದಕ್ಕೆ ಏನ್ ಹೇಳ್ತಾರೆ, ಉಸಿರು ಬುರುಡೆ ಅಂತ ಏನಾದ್ರು ಹೇಳ್ತೀವಿ. ಅದನ್ನ ತಂದಾಗ ಅದು ಎಷ್ಟು ದೊಡ್ಡ ಗಾತ್ರವನ್ನು ಹೊಂದೈತಿ, ದೊಡ್ಡ ಗಾತ್ರವನ್ನು ಹೊಂದಿದ್ರು ಕೂಡ ನಿಮ್ಮ ಬಾಯಿಂದ ಏನ್ ಬೇರ್ಪಟ್ಟಿರೋದಿಲ್ಲ. ನಿಮ್ಮ ಬಾಯಿಂದಾನೇ ಹೊರಗಡೆ ಬಂದ ನಂತರ ಬಲೂನಿನ ರೀತಿಯಾಗಿ ಆಗಿರುತ್ತೆ ಚೂಯಿಂಗ್ ಗಮ್. ಗಮ್ ಅಗಿತಕ್ಕಂಥ ಸಂದರ್ಭದಲ್ಲಿ ಹೂ ಅಂದ್ಬಿಟ್ಟು ಈ ತರ ದಪ್ಪಕ್ಕೆ ಏನೋ ಉಂಡೆ ಮಾಡ್ತಾ ನೋಡಿ, ಪ್ಯಾರಾಚೂಟ್ ತರ ಅಲ್ವಾ? ಅದೇನಾಯ್ತು, ನಿಮ್ಮ ಬಾಯಲ್ಲಿ ಇರ್ತಕ್ಕಂಥ ಚೂಯಿಂಗ್ ಗಮ್ನೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದಿದ ನಂತರದಲ್ಲಿ ಅದ್ರ ಗಾತ್ರ ದಪ್ಪ ಆಯ್ತು. ಅಂದ್ರೆ ಇಲ್ಲಿ ಕನೆಕ್ಟಿವಿಟಿ ಇದೆ, ಹೊರಗಡೆ ಬಂತು. ಆ ಭೌತಿಕ ಸ್ಥಿತಿಯಿಂದ ಸೂಕ್ಷ್ಮವಾಗಿ ಹೊರಗಡೆ ಬಂತು. ಬಂದ ನಂತರ ಏನಾಯ್ತು, ಅದು ಗಾಳಿ ಹವೆ ವಾತಾವರಣದಲ್ಲಿ ಗಾತ್ರದಲ್ಲಿ ಹೇಗಿದ್ಯೋ ನೀವು ಹೇಗಿದ್ ಮಾಡ್ತೀರೋ ಅದರ ಆಧಾರದ ಮೇಲೆ ಆ ರೀತಿಯಾಗಿ ಇದು ವ್ಯಾಪ್ತವಾಗಿದೆ. ಇದೇ ಒಂದು ಉದಾಹರಣೆಯನ್ನ ತನ್ನ ಶರೀರದ ಸೂಕ್ಷ್ಮ ಶರೀರಕ್ಕೂ ತಗೊಳ್ಳಿ, ಯಾವ ರೀತಿಯಾಗಿ ಅದು ಸಂಚಾರ ಆಗುತ್ತೆ. ದೇಹದಿಂದ ಮುಕ್ತವಾಗಿರೋದಿಲ್ಲ, ದೇಹದಿಂದ ಮುಕ್ತವಾಗಿರೋದಿಲ್ಲ, ಕನೆಕ್ಟಿವಿಟಿಯನ್ನು ಹೊಂದಿರುತ್ತೆ. ಜೀವಾತ್ಮ ಯಾವ ಸ್ಥಿತಿಯಲ್ಲಿರುತ್ತೆ ಅಂದ್ರೆ ನಾಭಿಯ ಪ್ರವೇಶದ ಸ್ಥಾನದಲ್ಲಿರ್ಬೋದು, ಹೃದಯದ ಸ್ಥಿತಿಯ ಭಾಗದಿಂದ ಇರ್ಬೋದು, ಅಥವಾ ಅನ್ಯ ಜಾಗಗಳಲ್ಲೇ ಇರ್ಬೋದು. ಆ ಸಂದರ್ಭದಲ್ಲಿ ಅದು ಹೊರಗಡೆ ಹೋಗಿ ಯಾನವನ್ನ ಮಾಡ್ಬೇಕು. ಅದು ನೀವು ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಂದ್ರೆ ನಿಮ್ಮ ಸಂಪರ್ಕದಿಂದ ಅದು ತುಂಡಾಗಿರ್ತಕ್ಕಂಥದ್ದು ಇರಬಾರ್ದು, ಸಂಪರ್ಕ ಇದ್ದೇ ಇರುತ್ತೆ, ಆಗ ಹೊರಗಡೆ ಹೋಗುತ್ತೆ. ಇದಕ್ಕೇನ್ ಮಾಡ್ಬೇಕು ಹಾಗಾದ್ರೆ, ದೇಹದಿಂದ ಸೂಕ್ಷ್ಮ ಶರೀರವನ್ನ ಬೇರ್ಪಡಿಸ್ತಕ್ಕಂಥ ಕಾರ್ಯವಿಧಾನಕ್ಕೆ ನಿಮ್ಮಲ್ಲಿ ನೀವು ತರಬೇತಿಯನ್ನ ಪಡಿಬೇಕು, ಶಿಕ್ಷಣವನ್ನ ಪಡಿಬೇಕು, ಆ ಅಭ್ಯಾಸವನ್ನ ಮಾಡ್ಬೇಕು. ಯಾವಾಗ ಆ ಅಭ್ಯಾಸವನ್ನ ಮಾಡ್ತೀರಾ, ತರಬೇತಿಯನ್ನ ಪಡಿತೀರಾ, ಶಿಕ್ಷಣವನ್ನ ಪಡಿತೀರಾ, ಅಂತಹ ಸಂದರ್ಭದಲ್ಲಿ ದೇಹಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಜೀವಾತ್ಮವನ್ನ ಹೊರಗಡೆ ತಂದು ಅದಕ್ಕೆ ನಿಮ್ಮ ಮನಸ್ಸಿನ ಇಚ್ಛೆಯಂತೆ ಯಾನವನ್ನ ಮಾಡಿಸಲು ಸಾಧ್ಯವಾಗುತ್ತೆ. ತರಬೇತಿ ಯಾವ ರೀತಿಯಾಗಿ ದೇಹದಿಂದ ಆತ್ಮವನ್ನ, ಈ ಒಂದು ಸೂಕ್ಷ್ಮ ಶರೀರವನ್ನ ಬೇರ್ಪಡಿಸ್ತಕ್ಕಂತಹ ಕಾರ್ಯ ಉತ್ಕೃಷ್ಟ ಕಾರ್ಯಗಳಲ್ಲಿ ಸರ್ವೋತ್ಕೃಷ್ಟ ಕಾರ್ಯ.
ಈ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಸುಲಭವೇ ಹೇಳಿ? ಖಂಡಿತ ಸುಲಭವಲ್ಲ, ಸರಳ ಅಲ್ಲವೇ ಅಲ್ಲ. ಇದು ಉತ್ಕೃಷ್ಟವಾದಂತಹ ಸಾಧನೆ. ಇಂತಹ ಮನುಷ್ಯರು ಸಾವನ್ನ ಗೆಲ್ತಾರೆ, ಚಿರಂಜೀವಿ ಆಗ್ತಾರೆ. ಯಾವಾಗ ದೇಹದಿಂದ ಸೂಕ್ಷ್ಮ ಶರೀರವನ್ನು ಬೇರ್ಪಡಿಸ್ತಕ್ಕಂತಹ ಸ್ಥಿತಿ ಬಂದಂತಹ ಸಂದರ್ಭದಲ್ಲಿ ದೇಹಕ್ಕೆ ಏನಾದ್ರೂ ಹಾನಿ ಆಗುತ್ತೆ ಅಂದ್ರೆ ಪರಕಾಯ ಪ್ರವೇಶವನ್ನು ಮಾಡಿ ಮತ್ತೊಂದು ದೇಹವನ್ನು ಸೇರ್ಕೋಬಹುದು, ಉಳ್ಕೋತಾರೆ. ಸಾವಿಲ್ಲಿಂದ ಬಂತು ಬರೋದಿಲ್ಲ, ಚಿರಂಜೀವಿತ. ಅದ ದೇಹದ ಪರಿವರ್ತನೆ, ದೇಹದ ಬದಲಾವಣೆ. ನೀವು ಅನ್ಕೊಂಡಾಗ ದೇಹ ಸಿಗ್ಬೇಕಲ್ಲ. ಅಯ್ಯೋ, ಎಷ್ಟೆಷ್ಟು ವಯಸ್ಸಿನವ್ರು ಸತ್ತೋಗಿರ್ತಾರೆ, ಆಗ್ತಾನೆ ದೇಹ ಬಿಟ್ಟಿರ್ತಾರೆ. ಪರಕಾಯ ಪ್ರವೇಶವನ್ನು ಮಾಡ್ತಕ್ಕಂಥ ವಿದ್ಯೆ ಗೊತ್ತಿದೆ. ಪರಕಾಯ ಪ್ರವೇಶದ ವಿದ್ಯೆ ಯಾವಾಗ ಆಗುತ್ತೆ? ದೇಹದಿಂದ ಸೂಕ್ಷ್ಮ ಶರೀರವನ್ನ ಬೇರ್ಪಡಿಸುವ ಕಲೆ ಅಥವಾ ವಿದ್ಯೆ, ಶಕ್ತಿ, ಸಿದ್ಧಿ ಲಭ್ಯವಾಗಿದ್ರೆ. ಹಾಗಿದ್ಮೇಲೆ ನಾವು ಧ್ಯಾನದಲ್ಲಿ ಸೂಕ್ಷ್ಮ ಶರೀರ ಯಾನವನ್ನು ಮಾಡೋದು ಹೇಗೆ? ನೀವು ಅಂದುಕೊಂಡಂತೆ, ಪುಸ್ತಕದಲ್ಲಿ ಬರೆದಂತೆ, ಬೇರೆ ಯಾರಾದ್ರೂ ಹೇಳಿದಂತೆ, ನಾನು ಸೂಕ್ಷ್ಮ ಶರೀರವನ್ನ ಯಾನವನ್ನ ಮಾಡಿದೆ ಅಂದಂತೆ ಅದೆಲ್ಲ ನೈಜ ಅಲ್ಲ, ನಿಜ ಅಲ್ಲ, ಸುಳ್ಳು, 100% ಸುಳ್ಳು. ಬೇಕಾದ್ರೆ ಇದನ್ನು ಟೈಪ್ ಮಾಡಿ ಇಟ್ಕೊಳ್ಳಿ, ಅಥವಾ ಇದನ್ನ ಒಂದು ಕ್ಲಿಪ್ಪಿಂಗ್ ಮಾಡಿ ಇಟ್ಕೊಳ್ಳಿ, ಇನ್ಯಾವತ್ತಾದ್ರೂ ಕೇಳಿರೋದು ನಾನು. ಯಾಕೆ ದೇಹದಲ್ಲೇ ಇದ್ದು ಧ್ಯಾನವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಸೂಕ್ಷ್ಮ ಶರೀರ ಯಾನವನ್ನು ಮಾಡಿ ಬಂದ್ವಿ ಅಂದ್ರೆ ಅದು ಅಲ್ಲ, ಅದು ಕಲ್ಪನೆ. ನಿಮ್ಮ ದೇಹದಿಂದ ಸೂಕ್ಷ್ಮ ಶರೀರವನ್ನ ಬೇರ್ಪಡಿಸಿ ಸಂಚಾರವನ್ನ ಮಾಡಿಸಿದ್ರೆ ಅದು ಸೂಕ್ಷ್ಮ ಶರೀರ ಯಾನ. ಅದು ನಿಮಗೆ ಜೀವಿತ ಇರಬೇಕು, ನಿಮಗೆ ಗೊತ್ತಾಗ್ತಾ ಇರಬೇಕು, ನಾನು ನನ್ನ ದೇಹದಿಂದ ನನ್ನ ಜೀವಾತ್ಮವನ್ನ, ಅಂದ್ರೆ ನನ್ನ ಒಂದು ಸೂಕ್ಷ್ಮ ಶರೀರದ ಸ್ಥಿತಿಯನ್ನ ಹೊರತಂದು ಯಾನವನ್ನ ಮಾಡ್ತಾ ಇದ್ದೇನೆ, ಪ್ರಯಾಣವನ್ನ ನಾನು ಮಾಡಿಸ್ತಾ ಇದ್ದೇನೆ ಅಂತ ನಿಮಗೆ ನಿಖರವಾಗಿ ಗೊತ್ತಿರಬೇಕು. ಅದು ಸಾಧನೆಯ ಕಾರಣದಿಂದ ಲಭ್ಯ ಆಗ್ತಕ್ಕಂಥದ್ದು. ಹಾಗೇ ನೀವು ಕೂತ್ಕೊಂಡು ನಾನು ಧ್ಯಾನ ಮಾಡ್ತಾ ಇದ್ದೇನೆ, ನಾನೀಗ ಸೂಕ್ಷ್ಮ ಶರೀರ ಯಾನವನ್ನು ಮಾಡ್ತಾ ಇದ್ದೇನೆ ಅಂದ್ರೆ ಅದು ಮನಸ್ಸಿನಲ್ಲಿ ನೀವು ಯಾವೊಂದು ಕಲ್ಪನೆಯನ್ನ ಮಾಡ್ಕೊಂಡಿರ್ತೀರಾ, ಈ ಮನಸ್ಸು ಎಂಬತಕ್ಕಂಥದ್ದು ಸೃಷ್ಟಿಯಾದ್ಯಂತ ವ್ಯಾಪಕವಾಗಿದೆ. ಆ ಕಾರಣದಿಂದ ಈ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ವೇಗವಾದದ್ದು ಇದೆ ಅಂದ್ರೆ ಏನು ಅಂತ ಕೇಳಿದ್ರೆ ಅದು ಮನಸ್ಸು. ಯಾಕೆಂದ್ರೆ ನೀವು ಇಲ್ಲಿ ಕೂತ್ಕೊಂಡು ನಿಮ್ಮ ಆಪೋಸಿಟ್ ಇರ್ತಕ್ಕಂಥ ಇಂಗ್ಲೆಂಡನ್ನ ನೀವು ನೆನೆಸ್ಕೊಳ್ಳಿ ಅಂದ್ರೆ ಇನ್ನು ಇಂಗ್ಲೆಂಡ್ ಅಂತ ಪೂರ್ಣನೆ ಮಾಡಿರೋದಿಲ್ಲ ಪದನ, ಅದಕ್ಕೆ ಮುಂಚಿತವಾಗಿ ಇಂಗ್ಲೆಂಡಲ್ಲಿ ಇರ್ತೀರ ನೀವು. ಯಾವ ಕಾರಣದಿಂದ? ಮನಸ್ಸಿನ ಆಧಾರದಿಂದ. ಇಲ್ಲೇ ಕೂತ್ಕೊಂಡು ಒಂದು ನಿಮಿಷಕ್ಕೆ, ಒಂದು ನಿಮಿಷನೂ ಬೇಡ, ಇಂಗ್ಲೆಂಡ್ ಅಥವಾ ಅಮೇರಿಕಾ, ಯುರೋಪಿಯನ್ ಕಂಟ್ರೀಸ್ ಅಂತ ನಿಮ್ಗೆ ಅಂದ ತಕ್ಷಣ ನಿಮ್ಗೇನಾದ್ರೂ ಈ ಒಂದು ವಿಶ್ವದ ನಕ್ಷೆ ಗೊತ್ತಿದ್ರೆ ಅಥವಾ ದೇಶಗಳ ಬಗ್ಗೆ ಏನಾದ್ರೂ ತಿಳಿದಿದ್ರೆ, ಅಲ್ಲಿನ ಯಾವ್ದಾದ್ರು ಮುಖ್ಯ ತಾಣಗಳ ಬಗ್ಗೆ, ಜಾಗಗಳ ಬಗ್ಗೆ ನಿಮ್ಗೆ ಅರಿವಿದ್ರೆ, ಇಂಗ್ಲೆಂಡ್ ಅಥವಾ ಅಮೇರಿಕಾ, ಯುರೋಪಿಯನ್ ಕಂಟ್ರೀಸ್ ಎಂತಗಂತ ಹಿಂಗ್ ಪದವನ್ನೇ ಇಷ್ಟು ಹೇಳೋದ್ರೊಳಗಡೆ ನೀವು ಆ ದೇಶದಲ್ಲಿ ಇರ್ತೀರ. ಆ ಪದವನ್ನ ಹೇಳಿ ಮುಗಿಸೋದ್ರೊಳಗೆ, ಕೇವಲ ಹೆಸರನ್ನೇ ಹೇಳಿ ಮುಗಿಸೋದ್ರೊಳಗಡೆ ಅಲ್ಲಿರ್ತೀರ. ಅಂದ್ರೆ ಏನು, ನಿಮ್ಮ ಮನಸ್ಸು ಸಂಪೂರ್ಣವಾಗಿ ವಿಸ್ತಾರತೆಯನ್ನ ಹೊಂದಿದ್ದು, ಅಹಂ ಬ್ರಹ್ಮಾಸ್ಮಿ ಅನ್ನೋದನ್ನ ನೀವು ಮರಿಬೇಡಿ. ನಿಮ್ಮ ಮನಸ್ಸು ಸಂಪೂರ್ಣವಾದಂಥ ವಿಸ್ತಾರತೆಯನ್ನ ಹೊಂದಿದ್ದು, ಆ ವಿಸ್ತಾರದೊಳಗೆ ಯಾವುದೋ ಒಂದು ಜಾಗ. ಈಗ ನೀವು ಒಂದು ಮೀಟರ್ ಇರ್ತಕ್ಕಂಥದ್ದು ಒಂದು ಪೇಪರ್ ತಗೊಂಡಿದ್ದೀರಿ ಇಷ್ಟುದ್ದ, ಅದಕ್ಕೆ ಸಂಬಂಧಪಟ್ಟಂತೆ ನೀವೇ ಹಾಕ್ತೀರ ಬಣ್ಣ ಬಣ್ಣದ ಪೆನ್ಸಿಲ್ನಲ್ಲಿ ಯಾವುದಾದ್ರು ಒಂದು ಗುರುತು, ತ್ರಿಭುಜ, ತ್ರಿಕೋನ, ಚತುಷ್ಕೋನಗಳನ್ನ, ಅಷ್ಟಕೋನಗಳನ್ನ, ಇನ್ಯಾವ್ಯಾವುದೋ ಕೋನಗಳನ್ನ, ಸಪ್ತಕೋನಗಳನ್ನ, ಇನ್ಯಾವುದೋ ಕೋನಗಳನ್ನ ನೀವು ಬರಿತೀರ. ಅದಕ್ಕೆ ಬೇರೆ ಯಾವ್ಯಾವುದೋ ಹೆಸರು ಕೊಟ್ಟಿರ್ತೀರಿ. ನಿಮಗೆ ಸ್ನೇಹಿತರು ಒಂದು 100 ಜನ, ಆ ಅಷ್ಟಕೋನ, ತ್ರಿಕೋನ, ಚತುರ್ಕೋನದಲ್ಲಿ ಯಾವ್ದಾವ್ದು ಹೆಸರು ಬರ್ತೀರಿ. ನಿಮ್ಮ ಹತ್ರ ಇಷ್ಟಗಲ ಅಂದ್ರೆ ಇಷ್ಟು ಅಗಲದ ಒಂದು ಹಾಳೆ ಇರುತ್ತೆ. ಅಂದ್ರೆ ಅಪೂರ್ಣ ಬರ್ದಿರೋರು ನೀವೇ, ಅದ್ರ ಬಗ್ಗೆ ಎಲ್ಲ ಜ್ಞಾನ ಇದೆ. ತ್ರಿಕೋನ ಬರ್ದಿದ್ದೀನಿ, ಚತುಷ್ಕೋನ ಬರ್ದಿದ್ದೀನಿ, ಇತ್ಯಾದಿ ಕೋನಗಳನ್ನು ಬರ್ದಿದ್ದೀನಿ, ಅದ್ರಲ್ಲಿ ಇಂಥದ್ದೇ ಒಂದು ನಂಬರ್ ಕೊಟ್ಟಿದ್ದೀನಿ, ಇಂಥವ್ರ ಹೆಸರು ಕೊಟ್ಟಿದ್ದೀನಿ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ನಿಮ್ಗೇನಾದ್ರೂ ಕೇಳಿದ್ರೆ ಈ ಜಾಗದಲ್ಲಿ ಈ ಮಧ್ಯದಲ್ಲಿ ಇರ್ತಕ್ಕಂತಹ ನೀವು ಏನ್ ಪ್ರಾರಂಭ ಮಾಡ್ತೀರಿ? ಮಧ್ಯದಲ್ಲಿ ಇರ್ತಕ್ಕಂತಹ ಅಂದಂತಹ ಪಕ್ಷದಲ್ಲಿ ಏನಾಗುತ್ತೆ, ನೀವು ಆ ದಿಕ್ಕು ಈ ದಿಕ್ಕು ಈ ಸ್ಕ್ವೇರ್ ಆ ಮೂಲೆ ಆ ಕಡೆ ಈ ಕಡೆ ಅಂತ ನೋಡ್ಲಿಕ್ಕೆ ಹೋಗೋದಿಲ್ಲ. ಮಧ್ಯ ಅಂತ ನಿಮ್ಮ ಬಾಯಲ್ಲಿ ಯಾವಾಗ ಬಂತು ಆಗ ನೀವು ಮಧ್ಯದ ಕ್ಷೇತ್ರವನ್ನ ನೋಡಿ ನಿಮ್ಮಿಂದ ರಚನೆಯಾಗಿರ್ತಕ್ಕಂಥ ತ್ರಿಕೋನದೊಳಗೆ ಯಾವ ಹಸಿರು ಬಣ್ಣದ ಪೆನ್ಸಿಲಿನಿಂದ ಬರೆದಿರ್ತಕ್ಕಂತಹ ಇಂಥ ಒಬ್ಬ ಅಜಯ್ ಅಥವಾ ವಿಜಯ್ ಯಾವುದೋ ಒಂದು ಹೆಸರು ಇದೆ ಎಂದು ಹೇಳಿದಾಗ ಅದನ್ನು ಹೇಳೋದಕ್ಕೆ ಮುಂಚೆ ನಿಮಗೆ ಆ ಗಮನ ನಿಮ್ಮ ಆ ಜಾಗಕ್ಕೆ ಕೇಂದ್ರೀಕೃತವಾಗುತ್ತೆ. ಅದರರ್ಥ ಏನು? ನಿಮ್ಗೆ ಸಂಪೂರ್ಣ ಇಲ್ಲಿ ಬರ್ದಿರ್ತಕ್ಕಂಥದ್ದೆಲ್ಲ ಕೂಡ ನಿಮಗೆ ಗೊತ್ತಿತ್ತು. ಆ ಕಾರಣದಿಂದ ನಿಮ್ಗೆ ಮಧ್ಯೆ ಅಂತ ಹೇಳಿದ ತಕ್ಷಣ ಮಧ್ಯಕ್ಕೆ ನೀವು ಗುರಿ ಇಟ್ರಿ. ಅಲ್ಲಿನ ವಿಷಯಗಳು ನೋಡಿದ್ರಿ, ತ್ರಿಕೋನ ನೋಡಿದ್ರಿ, ಬಣ್ಣ ನೋಡಿದ್ರಿ, ಹೆಸರು ನೋಡಿದ್ರಿ, ಪತ್ತೆ ಪಟ್ಟಂತ ಪತ್ತೆ ಮಾಡಿದ್ರಿ. ಹಾಗೆಯೇ ಮನುಷ್ಯನ ಮನಸ್ಸಿನ ಸ್ಥಿತಿಯು ಕೂಡ ಅಷ್ಟೇ, ಅದು ಸಮಸ್ತದಲ್ಲೂ ಕೂಡ ವ್ಯಾಪಕವಿರುವ ಕಾರಣ ನಾನೀಗ ನನ್ನ ಸೂಕ್ಷ್ಮ ಶರೀರದ ಮೂಲಕ ನಾನು ಯಾನವನ್ನು ಮಾಡ್ತಾ ಇದ್ದೇನೆ, ಈ ಲೋಕಕ್ಕೆ ಹೋಗಿದ್ದೇನೆ, ಆ ಲೋಕಕ್ಕೆ ಹೋಗಿದ್ದೇನೆ ಅಂತ ಹೇಳಿದ್ರೆ ಅದು ಮೊದಲೇ ವಿಸ್ತಾರವಾಗಿರುವ ಕಾರಣ ಆ ಕಲ್ಪನೆಯನ್ನು ಕೂಡ ರಚಿಸುವ ಶಕ್ತಿ ಅದಕ್ಕಿರುವ ಕಾರಣ. ಯಾಕೆಂದ್ರೆ ಮನುಷ್ಯನ ಜೀವಾತ್ಮ ಏನಿದೆ ಅದು ಸೃಷ್ಟಿಕರ್ತ, ತನ್ನನ್ನು ತಾನು ಹೇಗ್ ಬೇಕಾಗ ಸೃಷ್ಟಿ ಮಾಡ್ಕೋತೆ. ಬೇಕಾದವ್ರು ನೋಡಿ, ಈಗ ಒಂದು 80-90 ಕೆಜಿ ಇರ್ತಾರೆ, ಯಾರಾದ್ರೂ ಹೇಳ್ತಾರೆ ನೋಡಪ್ಪ ನಿನ್ಗೆ ಈ ನಟನೆ ಮಾಡ್ಬೇಕಂತ ಅಂದ್ರೆ, ಅಥವಾ ನೀನ್ ಆರೋಗ್ಯವಾಗಿರ್ಬೇಕು, ನೀನ್ ಉಳಿಬೇಕಂತ ಅಂದ್ರೆ ನಿನ್ನಲ್ಲಿ ಈ 10 ಕೆಜಿ ಈಗ ಒಂದ್ 15 ದಿನಕ್ಕೆ 20 ದಿನಕ್ಕೆ ಕಡಿಮೆ ಆಗ್ಬೇಕಪ್ಪ ಅಂತ. ಅವನೇನ್ ಮಾಡ್ತಾನೆ, ತನ್ನನ್ನು ತಾನು ಸೃಷ್ಟಿ ಮಾಡ್ಕೋತಾನೆ. ಯಾವ ರೀತಿಯಾಗಿ ಮೊದಲಿದ್ದಂತ 90 ಕೆಜಿನ ಹೋಗ್ಸಿ 70 ಕೆಜಿ, 65 ಕೆಜಿ, 70 ಕೆಜಿಗೆ ಬರ್ತಾರೆ. ಅಂದ್ರೆ ಏನು, ತನ್ನನ್ನ ತಾನು ಸೃಷ್ಟಿ ಮಾಡ್ಕೊಂಡು ಚಿಕ್ಕದಾಗಿ, ಏ ಇಲ್ಲಪ್ಪ ನೀನ್ ಸಣ್ಣಕ್ಕಿದ್ದೀಯಾ, ನಿನಗೆ ರಕ್ತದ ಏನಿದೆ ರಕ್ತ ಏನ್ ಬೇಕು, ಹಿಮೋಗ್ಲೋಬಿನ್ ಅದು ಕಡಿಮೆ ಇದೆ, ನೀನ್ ಹೆಚ್ಚಿಸ್ಕೋಬೇಕಪ್ಪ ಅಥವಾ ಹೆಚ್ಚಿಸ್ಕೋಬೇಕಮ್ಮ ಅಂತ ಹೇಳಿದ್ರೆ ಆಕೆ ಆಗಿರ್ಬೋದು. ಅಥವಾ ಏನ್ ಮಾಡ್ತಾರೆ, ಆಹಾರ ಸೇವನೆಯನ್ನು ಮಾಡಿ 50 kg ಇದ್ದೋರು ಒಂದ್ 15 ದಿನ ತಿಂಗಳು ಅನ್ನೋದ್ರೊಳಗಡೆ 70 kg ಆಗ್ತಾರೆ. ಅವ್ರನ್ನ ಅವ್ರು ಸೃಷ್ಟಿ ಮಾಡ್ಕೊಂಡ್ರು ತಾನೆ. ಹಾಗಿದ್ಮೇಲೆ ಅಹಂ ಬ್ರಹ್ಮಾಸ್ಮಿ ಸೃಷ್ಟಿಕರ್ತದ ಸ್ಥಿತಿ ಮನುಷ್ಯನಲ್ಲಿರುವ ಕಾರಣ ಮನೋವೇಗದನ್ವಯ ಅಥವಾ ಮನಸ್ಸಿನ ಸ್ಥಿತಿಗೆ ಅನುಗುಣವಾಗಿ ಹೀಗೆ ಧ್ಯಾನದಲ್ಲಿ ಕೂತ್ಕೊಂಡು ನಾನು ಅಲ್ಲಿದ್ದೀನಿ, ನನ್ನ ಸೂಕ್ಷ್ಮ ಶರೀರನ ಇಲ್ಲಿ ತೇಲ್ತಾ ಇದ್ದೆ, ಅಲ್ಲಿ ತೇಲ್ತಾ ಇದ್ದೆ, ನಾನು ಆ ಲೋಕಕ್ಕೆ ಹೋಗಿದ್ದೀನಿ, ಈ ಲೋಕಕ್ಕೆ ಹೋಗಿದ್ದೀನಿ, ಹಾಗೆ ಹೀಗೆ ಅಂತಂದ್ರೆ ಅದು ಮನಸ್ಸಿನ ಕಲ್ಪನೆ, ಜ್ಞಾನವಲ್ಲ. ಅದರಿಂದ ಯಾರು ಪುಸ್ತಕದಲ್ಲಿ ಬರ್ದಿರ್ತಾರೆ ಅದೇನ್ ಸರಳ. ನೀವು ಶವಾಸನದಲ್ಲಿ ಮಲ್ಕೊಳ್ಳಿ, ನಿಮ್ಮನ್ನ ನೀವು ಈಗ ಅನ್ಕೊಳ್ಳಿ, ಹಂಗಂದ್ರೆ ಹೋಗ್ಬಿಡುತ್ತ ಜೀವಾತ್ಮ? ಸೂಕ್ಷ್ಮ ಶರೀರ ದೇಹದಿಂದ ಬೇರ್ಪಡುತ್ತಾ? ಆ ಥರ ಬೇರ್ಪಡೋದಾಗಿದ್ರೆ ಇಲ್ಲಿ ಈ ಭೂಮಿ ಮೇಲೆ ಯಾರು ಇರ್ತಿರಲ್ಲ, ಅದೊಳ್ಳೆ ಚೆನ್ನಾಗಿರುತ್ತಂತೆ ಅಭ್ಯಾಸ. ನಾವು ಏನ್ ಸಾಧನೆ ಮಾಡೋದೇ ಬೇಡ, ಎಷ್ಟೆಷ್ಟೋ ಲೋಕಗಳನ್ನು ನೋಡ್ಬೋದು, ಮೇಲಕ್ಕೋಗಿ ನಮ್ಮನ್ನೇ ನಾವು ನೋಡ್ಬೋದು. ಸತ್ತೋದವರು ಸೂಕ್ಷ್ಮ ಶರೀರದಲ್ಲಿರ್ತಾರೆ, ಅವ್ರ ದೇಹ ನೋಡಿ ಕಣ್ಣೀರು ಸುರಿಸ್ತಾ ಇರ್ತಾರೆ, ಈಗ ಮತ್ ಬರೋಕ್ಕಾಗೋದಿಲ್ಲ ದೇಹಕ್ಕೆ. ಯಾಕೆ ಆ ದೇಹ ಬಿಟ್ಟಿರ್ತಾರೆ, ಸೂಕ್ಷ್ಮ ಶರೀರ ಬೇರ್ಪಟ್ಟಿರುತ್ತೆ, ಅದು ವಿಧಿ ನಿಯಮ. ಇವ್ರೇನ್ ಬದುಕಿದ್ದಾಗೆ ಬಿಡೋಕ್ಕಾಗುತ್ತಾ? ಆಗ್ಬಿಟ್ರೆ ಏನಾಗುತ್ತೆ? ಬೇರೆ ಯಾವ್ದಾದ್ರು ದುಷ್ಟಶಕ್ತಿ ಬಂದು ಸೇರ್ಕೋತಾರೆ ಶರೀರನ. ನಾನು ಹಿಂಗೆ ಕೂತ್ಕೊಂಡು ಕಲ್ಪನೆ ಮಾಡ್ಕೊಳ್ಬಿಡ್ತೀನಿ, ಬುಕ್ಸಲ್ಲಿ ನೋಡಿ ಎಷ್ಟೆಷ್ಟು ಜನ ಬರ್ದಿಲ್ಲ, ಎಷ್ಟೆಷ್ಟು ಜೀವನ ಹಾಳು ಮಾಡ್ತಾರೆ, ಎಷ್ಟೆಷ್ಟು ಬದುಕನ್ನ ಅವರು ನಾಶಗೊಳಿಸ್ತಾರೆ ಅಂತ ಗೊತ್ತಿಲ್ಲ. ಸೂಕ್ಷ್ಮ ಶರೀರ ಯಾನ, ಇದರಲ್ಲಿ ಹೆಸರಲ್ಲೇ ಇರುವಂತೆ ಸೂಕ್ಷ್ಮ ಶರೀರ ಯಾನ. ಸೂಕ್ಷ್ಮ ಶರೀರ ಅಂದ್ರೆ ದೇಹದೊಳಗಡೆ ಇರ್ತಕ್ಕಂಥದ್ದನ್ನು ನಿಮ್ಮನ್ನು ಸೂಕ್ಷ್ಮ ಶರೀರ ಅಂತ ಕರೀಲಿಕ್ಕಾಗುತ್ತಾ? ನೀವು ದೇಹದೊಳಗಡೆನೇ ಇದ್ದೀರಾ, ಸೂಕ್ಷ್ಮ ಶರೀರ ಇದೆ, ಆದ್ರೂ ನಾವು ಮನುಷ್ಯ ಅಂತಾನೆ ಕರಿತೀವಿ, ಸೂಕ್ಷ್ಮ ಶರೀರ ಅಂತ ಕರೆಯೋದಿಲ್ಲ. ಯಾವಾಗ ದೇಹ ಇರೋದಿಲ್ಲ ಆಗ ಮಾತ್ರ ಸೂಕ್ಷ್ಮ ಶರೀರ ಅಂತ ಕರೆಯೋದು. ಹಾಗಿದ್ದಂತಹ ಪಕ್ಷದಲ್ಲಿ ದೇಹ ಇದ್ದಾಗ ಸೂಕ್ಷ್ಮ ಶರೀರ ಇದ್ದಂತಹ ಪಕ್ಷದಲ್ಲೂ ಜೀವಿತ ಮನುಷ್ಯ, ಆಗ ಸೂಕ್ಷ್ಮ ಶರೀರ ಯಾನ ಅಂತ ಬರೋದಿಲ್ಲ. ಮನುಷ್ಯ ಪ್ರಯಾಣ ಮಾಡ್ತಾನೆ, ವಾಹನದಲ್ಲಿ ಹೋಗ್ತಿದ್ದಾನೆ ಅಥವಾ ಚಲಿಸ್ತಿದ್ದಾನೆ ಅಂತ ಬರುತ್ತೆ. ಸೂಕ್ಷ್ಮ ಶರೀರ ಯಾನ ಅನ್ಬೇಕು ಅಂದ್ರೆ ದೇಹದ ಹೊರತಾಗಿ ಸೂಕ್ಷ್ಮ ಶರೀರದಿಂದಾನೇ ಪ್ರಯಾಣವನ್ನು ಮಾಡ್ತಕ್ಕಂಥದ್ದು, ಅದು ದೇಹದಿಂದ ಬೇರ್ಪಟ್ಟಾಗ. ಸತ್ತೋದವ್ರು ಸೂಕ್ಷ್ಮ ಶರೀರ ಯಾನ ಬಿಡಿ, ಅವರು ಮನುಷ್ಯ ಹೇಗೆ ಬದುಕೋ ಹಕ್ಕು ತಂದಿರ್ತಾನೆ ಹಾಗೆ ಸೂಕ್ಷ್ಮ ಶರೀರದಲ್ಲಿ ಬದುಕೋ ಹಕ್ಕು ಅವ್ರಿಗೆ ದೊರೆತ್ಬಿಟ್ಟಿರುತ್ತೆ. ಆದ್ರೆ ಬದುಕಿದ್ದವರು ಸೂಕ್ಷ್ಮ ಶರೀರ ಯಾನವನ್ನ ಮಾಡ್ಬೇಕಂದ್ರೆ ಅವರು ತನ್ನನ್ನ ತಾನು ಶಿಕ್ಷಣ ಕ್ಷೇತ್ರದಲ್ಲಿ ಪಳಗಿಸಿ ಸಿದ್ಧಿ ಶಕ್ತಿಯ ರೂಪದಲ್ಲಿ ತನ್ನನ್ನ ತಾನು ರಚಿಸಿ ಅದಕ್ಕೆ ಸಂಬಂಧಪಟ್ಟಂತಹ ನಿರ್ಮಾಣವನ್ನ ಮಾಡಿಕೊಂಡ ನಂತರದಲ್ಲಿ ಆ ಸೂಕ್ಷ್ಮ ಶರೀರವನ್ನ ಬೇರ್ಪಡಿಸಿ ಅದರದೇ ಆದಂಥ ವಿಧಾನ, ಗುರುವಿನ ಬಲ ಬೇಕು, ದೈವದ ಬಲ ಬೇಕು. ಇದಿಲ್ಲದಿದ್ರೆ ಆ ಸೂಕ್ಷ್ಮ ಶರೀರ ಕಲಿತಂತಹ ಮನುಷ್ಯನು ಕೂಡ ಯಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಏಕೆಂದ್ರೆ ನೀವು ಅಂದ್ಕೊಂಡಿರ್ತಕ್ಕಂಥ ಮನುಷ್ಯನ ಸಂಖ್ಯೆ 800 ಕೋಟಿ ಇದ್ದಂತಹ ಪಕ್ಷದಲ್ಲೂ ಕೂಡ ಆತ್ಮಗಳು 8 ಲಕ್ಷ ಕೋಟಿ ಇದ್ದಾವ ಅವಕ್ಕೆ, ಮನುಷ್ಯನಿಗೆ ಹೋಲಿಸಿದ್ರೆ 8 ಲಕ್ಷ ಕೋಟಿ ಅಲ್ಲ, ಅದಕ್ಕೂ ಇನ್ನೂ ಜಾಸ್ತಿ ಇದ್ದಾವ. ಹಾಗಿದ್ಮೇಲೆ ಮನುಷ್ಯನ ದೇಹಕ್ಕೆ ಎಷ್ಟು ಜನ ಕಾಯ್ತಾ ಇರ್ಬೋದು, ಜನ ಅಲ್ಲ ಆತ್ಮಗಳು ಕಾಯ್ತಾ ಇರ್ಬೋದು. ಹಾಗಾಗಿ ಅಷ್ಟು ಸುಲಭವಾಗಿ ಯಾನವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಭ್ರಮೆಗೊಳಗಾಗ್ಬೇಡಿ, ಸತ್ವಾಗಿ ಏನು ಸಾಧಿಸೋದಿಲ್ಲ ಅಥವಾ ಬುದ್ಧಿಮಾಂದ್ಯ, ಬುದ್ಧಿ ಮಾನಸಿಕ ಹಾನಿಯನ್ನು ಉಂಟು ಮಾಡಿಕೊಂಡು ಸಾಧಿಸ್ತಕ್ಕಂಥದ್ದೇನಿಲ್ಲ. ಆ ನಿಧಾನವೇ ಪ್ರಧಾನ, ನಿಧಾನವಾಗಿ ಸಾಗಿ ಏನು ಕಳ್ಕೊಳ್ಳೋದಿಲ್ಲ. ಆ ರೀತಿಯಾಗಿ ಯಾವುದೇ ಕೂಡ ಧ್ಯಾನದ ಸ್ಥಿತಿಗೆ ಹೋಗ್ಬೇಡಿ. ಈಗ ಮಲ್ಕೊಳ್ಳಿ, ತುಂಬಾ ಸುಲಭ, ಈಗ ತುಂಬಾ ಸರಳ, ಯಾರು ಹೇಳ್ತಾರೆ ಅವ್ರಿಗೆ ಗೊತ್ತಿಲ್ಲದೆ ಹೇಳ್ತಾರೆ. ಸೂಕ್ಷ್ಮ ಶರೀರವನ್ನ ದೇಹದಿಂದ ಬೇರ್ಪಡಿಸೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಸಾಧನೆ ಬೇಕು, ನಿರಂತರ ಶ್ರಮ ಬೇಕು. ಒಂದು ಹುತ್ತ ನಿರ್ಮಾಣ ಆಗ್ಬೇಕು ಅಂದ್ರೆ ಅದಕ್ಕೆ ಅದರದ್ದೇ ಆದಂಥ ಪ್ರಕೃತಿಯ ಸಮಯ ಅಂತ ಬೇಕು. ಹನಿ ಹನಿಗೂಡ್ದಂಗೆ ಗೆದ್ದಲು ಹುಳ ಗೆದ್ದಲನ್ನ ದಿನದಿಂದ ದಿನಕ್ಕೆ ಕಟ್ಟಿ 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 ಅದನ್ನ ಅಷ್ಟೇ ಎತ್ತರ ಬೆಳೆಸ್ತಾವ. ಹಾಗೆ ಮನುಷ್ಯನು ಕೂಡ ಅಷ್ಟೇ, ತನ್ನನ್ನ ತಾನು ಆಧ್ಯಾತ್ಮಿಕವಾಗಿ ಪರಿವರ್ತಿತಗೊಳಿಸಿದ ನಂತರವೇ ತನ್ನ ದೇಹದಿಂದ ಸೂಕ್ಷ್ಮ ಶರೀರದ ಬಿಡುಗಡೆಗೆ ಅಥವಾ ಬೇರ್ಪಡಿಸ್ತಕ್ಕಂತಹ ಸ್ಥಿತಿಗೆ ಬಂದ್ರೆ ಅದು ಯಾವ ಸಿದ್ಧಿ ಶಕ್ತಿಗಿಂತ ಕಡಿಮೆ ಇಲ್ಲ. ಚಿರಂಜೀವಿತನ ಉತ್ಪನ್ನವಾಗುತ್ತೆ. ಚಿರಂಜೀವಿತನ, ಮನುಷ್ಯ ಇಷ್ಟದಿಂದ ಸಾಯ್ತಕ್ಕಂಥದ್ದು ಇಷ್ಟ ಮರಣ, ಅವನ ಇಷ್ಟದಂತೆ ಭೀಷ್ಮಾಚಾರ್ಯರ ರೀತಿಯಾಗಿ ಸಾಧನೆ ಮಾಡ್ತಕ್ಕಂಥದ್ದು ಲಭ್ಯ ಆಗುತ್ತೆ. ಈಗಿನ ಕಾಲಕ್ಕೆ ಪ್ರಸ್ತುತನ, ಈಗಿನ ಕಾಲ ಆಗಿನ ಕಾಲ ಅಂತ ನೀವೇನ್ ಅನ್ಬೇಡಿ, ಎಲ್ಲಾ ಕಾಲದಲ್ಲೂ ಭಗವಂತ ಇದ್ದಾರೆ. ಈ ದೇಹಗಳಿಗೆ ಸಂಬಂಧಪಟ್ಟಂತೆ ಅನುಕೂಲಗಳ ಆಧಾರದ ಮೇಲೆ ಉಪಕರಣಗಳು ಮಾತ್ರ ಸಾಕಷ್ಟು ಹೇರಳವಾಗಿ ಕಂಡು ಬಂದಿದೆ ಹೊರತರೆ ಆಗಿನ ಕಾಲವೂ ಒಂದೇ, ಈಗಿನ ಕಾಲವೂ ಒಂದೇ, ಮುಂದಿನ ಕಾಲಕ್ಕೂ ಕೂಡ ಒಂದೇ. ದೇಹಕ್ಕೆ ಸಂಬಂಧಪಟ್ಟಂತೆ ಬಳಸ್ತಕ್ಕಂತಹ ವಿಧಾನ ಉಪಕರಣಗಳು, ಈಗ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತೆ ಮಿಕ್ಸಿ, ವಾಷಿಂಗ್ ಮಿಷಿನು, ಫ್ರಿಡ್ಜ್ ಆಗಿರ್ಬೋದು, ಕುಕ್ಕರ್ ಆಗಿರ್ಬೋದು, ಗ್ಯಾಸ್ ಆಗಿರ್ಬೋದು, ಇದೆಲ್ಲ ಉಪಕರಣಗಳು. ಕಾಲ ಏನಾಗಿದೆ? ಅದೇ ಸೂರ್ಯದೇವ, ಅದೇ ಹಗಲು, ಅದೇ ರಾತ್ರಿ. ಈ ಹೊಸ್ತು ಹೊಸ್ತಾಗಿ ಏನೆಲ್ಲ ಕಂಡಿಡ್ದಿದ್ದ ಅದು ಇನ್ನು ಮುಂದಕ್ಕೂ ಇನ್ನೂ ಸಾಕಷ್ಟು ಅಡ್ವಾನ್ಸ್ ಆಗಿ ಬರುತ್ತೆ. ಆದ್ರೆ ಕಾಲ ಒಂದೇ, ಆಗಿನ ಕಾಲ, ಈಗಿನ ಕಾಲ, ಮುಂದಿನ ಕಾಲ. ಹಾಗಾಗಿ ಯಾವ ಕಾಲದಲ್ಲಿ ಇದು ಸಾಧ್ಯನಾ ಅಂತ ಕೇಳಲಿಕ್ಕೆ ಹೋಗ್ಬೇಡಿ. ಎಲ್ಲ ಕಾಲದಲ್ಲೂ ಭಗವಂತ ಇದ್ದಾನೆ, ಈಗಲೂ ಇದ್ದಾನೆ, ಮುಂದಕ್ಕೂ ಇರ್ತಾನೆ, ಸದಾ ಇರ್ತಾನೆ. ಅದಕ್ಕೋಸ್ಕರ ದೇಹದಿಂದ ಬೇರ್ಪಡಿಸ್ಬೇಕಂದ್ರೆ ಸಕಾರಾತ್ಮಕ ಆಚರಣೆಯನ್ನ ಮಾಡಿ ಆಧ್ಯಾತ್ಮಿಕ ಪಥ ಅಥವಾ ಯಶಸ್ಸನ್ನ ಸಾಧಿಸಿದ ನಂತರವೇ ಈ ರೀತಿಯಾದಂಥ ಕಾರ್ಯವಿಧಾನವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದು, ಹಾಗೆಯೇ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಭ್ರಮೆಗೆ ಒಳಗಾಗಬೇಡಿ. ಯಾರು ಕೇಳಿದ್ರು ನಾವು ಧ್ಯಾನದಲ್ಲಿ ಸೂಕ್ಷ್ಮ ಶರೀರ ಯಾನವನ್ನ ಮಾಡೋದು ಹೇಗೆ ಅಂತ, ಆ ರೀತಿಯಾಗಿ ಧ್ಯಾನದಲ್ಲಿ ಸೂಕ್ಷ್ಮ ಶರೀರ ಯಾನವನ್ನ ನೀವು ಮಾಡ್ಬೇಕಂದ್ರೆ ಅಂತಹ ಪರಿಣಿತಿ, ಸಾಹಸ ಮಾಡಬೇಕು. ಅದಕ್ಕೆ ಸಿದ್ಧಿ ಶಕ್ತಿ ಅಂತ ಕರೆಯಲಾಗುತ್ತೆ.
ಅಂತ ಸ್ಥಿತಿಗೆ ನೀವು ಬರೋದ್ರೊಳಗಡೆ ಸೂಕ್ಷ್ಮ ಶರೀರ ಯಾನವನ್ನ ನೀವು ಮಾಡುವ ಮಟ್ಟಿಗೆ ನೀವು ಬೆಳವಣಿಗೆ ಆದ್ರಿ ಅಂದ್ರೆ ಈ ಒಂದು ಭೌತಿಕ ಲೋಕ, ಸೂಕ್ಷ್ಮ ಲೋಕ, ಅನ್ಯ ಲೋಕಗಳ ಜ್ಞಾನವೂ ಕೂಡ ಪ್ರಾಪ್ತಿಯಾಗಿರುತ್ತೆ. ಹಾಗಾಗಿ ನಿಮಗೆ ಹಾನಿ ಆಗೋದಿಲ್ಲ. ಯಾಕೆಂದ್ರೆ ಜ್ಞಾನ ಇಲ್ಲದಿದ್ದಂಥ ಪಕ್ಷದಲ್ಲಿ ಹಾನಿ ಆಗೋದು, ಜ್ಞಾನ ಇದ್ದಾಗ ಹಾನಿ ಆಗೋದಿಲ್ಲ. ಈಗ ಸೂಕ್ಷ್ಮ ಶರೀರ ತನಗಿಷ್ಟ ಬಂದಂತೆ ಆರಿಸ್ತೀನಿ ಅಂದ್ರೆ ಅಲ್ಲಾರು ಆಕ್ಸಿಡೆಂಟ್ ಮಾಡೋವಿದ್ರೆ ನಾವು ವಾಹನಗಳನ್ನ ರೂಲ್ಸು ರೆಗ್ಯುಲೇಷನ್ಸ್ ಇಲ್ಲದೆ ನಮ್ಮ ಮನಸ್ಸಿಗೆ ಬಂದಂತ ಹಿಂಗೆ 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 ಓಡಿಸ್ಕೊಂಡು ಹೋದ್ರೆ ತಾನಾದ್ರೂ ಗುತ್ತಾನೆ, ಇನ್ನೊಬ್ರಾರು ಬಂದು ಗುತ್ತಾರ, ಅಥವಾ ಏನಾದ್ರೂ ಆಕ್ಸಿಡೆಂಟ್ ಆದ್ರೂ ಆಯ್ತಾ? ಯಾಕೆ? ಯಾವುದು ನಿಯಮ ಇಲ್ಲ, ಯಾವುದು ಕೂಡ ಕರೆಕ್ಟಾಗಿ ಒಂದು ಪ್ರೊಟೆಕ್ಷನ್ ಮಾಡ್ಕೊಳ್ತಕ್ಕಂಥ ವೇನೇ ಇಲ್ಲ, ಗೊತ್ತಿಲ್ಲ ನಮ್ಗೆ. ಇನ್ನೊಬ್ರು ಬಂದು ಗುತ್ತಾರಿಲ್ಲ, ನಾನೇ ಹೋಗಿ ಬೀಳ್ತೀನಿ, ಇಲ್ಲ ನಾನೇ ಹಾನಿ ಮಾಡ್ಕೋತೀನಿ, ಇಲ್ಲ ನನ್ನ ಗಾಡಿಗೆ ಅಷ್ಟು ಶಕ್ತಿ ಇಲ್ಲ, ಡ್ಯಾಮೇಜ್ ಆಗುತ್ತೆ, ಅದ್ರಲ್ಲಿ ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ, ಇನ್ನೇನೋ ಒಂದಿಲ್ಲ, ಯಾವುದೋ ಪಾರ್ಟ್ಸ್ ಹಾಳಾಗಿದೆ. ಹಂಗೆ ಶರೀರದಲ್ಲಿ ರೋಗ ರುಜಿನಿ ಇರುತ್ತೆ, ಮಾನಸಿಕ ಸಮಸ್ಯೆಗಳಿರ್ತಾವೆ. ಈ ಸೂಕ್ಷ್ಮ ಶರೀರನ ಹೊರಗಡೆ ಬಿಟ್ಟಂತೆ ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ಅನ್ಯ ವಿಚಾರ, ಕಾರ್ಯ ವಿಧಾನ ಇದ್ಯಾವುದು ಗೊತ್ತೇ ಇಲ್ಲ. ಹಾನಿಗೊಳಗಾಗರ ಯಾರು? ಯಾರ ಕಾರ್ಯವನ್ನು ಮಾಡ್ಲಿಕ್ಕೆ ಹೋದ್ರು ಅವರು. ಹಾಗಾದ್ರೆ ಎಷ್ಟೋ ಜನ ಇಷ್ಟೊಂದು ಪ್ರಗತಿಯನ್ನು ಸಾಧಿಸಿದ ನಂತರನೇ ಸೂಕ್ಷ್ಮ ಶರೀರ ಯಾನವನ್ನು ಮಾಡ್ತಿದ್ದಾರೆ. ಇಲ್ಲ, ದುಷ್ಟಶಕ್ತಿಗಳು ಕೂಡ ಮಾಡಿಸ್ತಾರೆ. ಹೇಗೆ? ಯಾವೊಂದು ದೇಹವನ್ನ ಬಳಕೆ ಮಾಡ್ಕೊಳ್ಳಿಕ್ಕೆ ಬಯಸ್ತಾವೆ, ಯಾವುದೋ ಒಂದು ಸೂಕ್ಷ್ಮ ಶರೀರದ ಮೂಲಕ ಅವುಗಳು ಕೂಡ ಜ್ಞಾನಾರ್ಜನೆಯನ್ನ ಪಡೆಯಲು ಅವುಗಳಿಗೆ ಜ್ಞಾನವನ್ನು ಕೊಡೋದಿಲ್ಲ ಭಗವಂತ. ಈಗೀಗೆಲ್ಲ ಆಗತ್ತೆ, ಈಗೀಗೆಲ್ಲ ಸೂಕ್ಷ್ಮ ಶರೀರ, ಸೂಕ್ಷ್ಮ ಲೋಕ, ಸೂಕ್ಷ್ಮ ಕಾರ್ಯ ಇದೆಲ್ಲ ಆಗತ್ತೆ ಅನ್ನೋ ಜ್ಞಾನ ಕೊಡೋದಿಲ್ಲ. ಅದಕ್ಕೆ ಕದ್ದು ಅಥವಾ ಯಾವುದಾದ್ರೂ ಒಬ್ಬ ಮನುಷ್ಯನನ್ನ, ಯೋಗ್ಯ ಮನುಷ್ಯನನ್ನ ಹುಡುಕಿ ಅವನಿಂದ ಒಂದು ಸಾಧನೆ ಪ್ರಗತಿಯನ್ನ ಮಾಡಿಸಿ ಆ ಮನುಷ್ಯನಿಗೆ ಸೂಕ್ಷ್ಮ ಶರೀರವನ್ನು ಬೇರ್ಪಡಿಸ್ತಕ್ಕಂಥ ಕಾರ್ಯವಿಧಾನಕ್ಕೆ ಸಪೋರ್ಟ್ ಆಗಿದ್ದು, ಹೀಗೆ ಬೇರ್ಪಟ್ಟಂತ ಪಕ್ಷದಲ್ಲಿ ಈಗೂ ಕೂಡ ನಡೆಯುತ್ತೆ ಅಂತ ಜ್ಞಾನ ಅಂತೂ ಗೊತ್ತಾ ಭಗವಂತ ಕೊಡೋದಿಲ್ಲ ಬಲವಂತವಾಗಿ ಕುಟಿಲತೆಯಿಂದ. ಆಗ ಭಗವಂತ ಏನ್ ಮಾಡ್ತಾನೆ, ಏನೋ ಒಂದು ಒಳ್ಳೇದು ಪಡೆಯೋದಕ್ಕೆ ಕುಟಲಿತೆಯಿಂದನಾದ್ರೂ ಸರಿಯೇ ಆ ಒಂದು ಒಳ್ಳೆ ಕಾರ್ಯ ಮಾಡ್ತಾ ಇದ್ದೇವೆ ಅಂತ ಸುಮ್ಮನೆ ಇರ್ತಾನೆ. ತಿಳ್ಕೋತೀನಿ ಅಂತಂದ್ರೆ ಅವು ಕೂಡ ಏನು ನಾನು ಸೃಷ್ಟಿಸಿದಂಥ ಸಂತಾನವೇ, ಈಗ ತಪ್ಪಾಗಿ ಹಿಂಗಾಗಿದ್ದ, ಏನು ಕಂಡ್ಕೋತೀವಿ ಅಂತ ಪ್ರಯತ್ನ ಪಡ್ತಿದ್ದ, ಪಡ್ಲಿ ಬಿಡು ಅಂತ ಸುಮ್ಮನೆ ಆಗ್ತಾನಾಗ. ಹಾಗೇನಾಗತ್ತೆ, ಅವು ಸೂಕ್ಷ್ಮ ಶರೀರ ಯಾನವನ್ನು ಮಾಡಿಸ್ತವೆ. ಯಾರಿಗೆ ಮಧ್ಯಂತರದಲ್ಲಿ ಇಂಥ ಸ್ಥಿತಿಯ ಪ್ರಾಪ್ತಿ ಆಗತ್ತೆ, ಅಲ್ಪ ಸ್ವಲ್ಪ ಯಾನವನ್ನು ಮಾಡ್ತೀವಿ ಅಂತಾರೆ ಅಥವಾ ಪ್ರಯತ್ನವನ್ನ ಮಾಡ್ತಾರೆ, ಅದಕ್ಕೆಲ್ಲ ಇದೇ ಕಾರಣ ಇರುತ್ತೆ. ಇನ್ನ ಸಕಾರಾತ್ಮಕ ಶಕ್ತಿಗಳಿದ್ರೆ ಅಂತ ಮನುಷ್ಯನ ತೇಜಸ್ಸನ್ನ, ವರ್ಚಸ್ಸನ್ನ ಹೆಚ್ಚಿಸಿ ನಂತರದಲ್ಲಿ ಹಂತ ಹಂತವಾಗಿಯೂ ಕೂಡ ಪ್ರಗತಿಯನ್ನ ಕೊಡ್ತಾರೆ. ಸುಸ್ವಲ್ಪನೇ ಬೇರ್ಪಡ್ತಕ್ಕಂಥದ್ದು, ಸುಸ್ವಲ್ಪನೇ ಸೂಕ್ಷ್ಮ ಶರೀರ ಯಾನವನ್ನು ಮಾಡ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ಸುರಕ್ಷತೆ, ಅದಕ್ಕೆ ಸಂಬಂಧಪಟ್ಟಂತ ಸಿದ್ಧಿ, ಶಕ್ತಿ ಇತ್ಯಾದಿಗಳನ್ನು ಕೂಡ ಕಲ್ಪಿಸ್ತಾರೆ. ಹೀಗೆ ನೀವು ಧ್ಯಾನದಲ್ಲಿ ಕೂತಿದ್ದ ಪಕ್ಷದಲ್ಲಿ 1 ವರ್ಷ 2 ವರ್ಷದಕ್ಕೆ ಸಾಧ್ಯ ಆಗೋದಿಲ್ಲ. ಸೂಕ್ಷ್ಮ ಶರೀರವನ್ನ ಬೇರ್ಪಡಿಸ್ತಕ್ಕಂಥ ವಿಧಾನಕ್ಕೆ ಈ ಸೆಲ್ಗಳಲ್ಲಿ ರಕ್ತ, ಮಾಂಸ, ಮಜ್ಜೆಗಳೆಲ್ಲದರಲ್ಲೂ ಕೂಡ ಸಕಾರಾತ್ಮಕತೆ ಪರಿವರ್ತನೆ ಆಗಬೇಕು. ಯಾವಾಗ ಸಕಾರಾತ್ಮಕ ಪರಿವರ್ತನೆ ಆಗುತ್ತೆ ಆ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರವನ್ನ ಬೇರ್ಪಡಿಸಲು ನೋವಾಗೋದಿಲ್ಲ, ಕಷ್ಟ ಆಗೋದಿಲ್ಲ, ಬಾಧೆ ಆಗೋದಿಲ್ಲ ಮತ್ತು ಎಲ್ಲಕ್ಕಿಂತ ಹೆಚ್ಚಿನದಾಗಿ ಯಾವುದೇ ದುಷ್ಟ ಆತ್ಮಗಳ ಹಾವಳಿ ಇರೋದಿಲ್ಲ ಅಂತ ಸಂದರ್ಭದಲ್ಲಿ. ಸಕಾರಾತ್ಮಕವಾದಾಗ ನಿಮ್ಮ ಒಂದು ಸಕಾರಾತ್ಮಕ ವೇವ್ಸ್ ಅನ್ನ ಅವುಗಳಿಗೆ ತಡಿಲಿಕ್ಕಾಗೋದಿಲ್ಲ, ಆ ವಿಭಾಗಕ್ಕೆ ಬರೋಕ್ಕಾಗೋದಿಲ್ಲ. ಈಗ ನಾನೊಂದು ಬಲ್ಬ್ ಹಾಕಿದ್ದೆ, ಇಲ್ಲಿ ಇದು ಬೆಳಗ್ತಾ ಇದೆ, ಇದ್ರ ಹತ್ರ ಕತ್ಲೆ ನಾನು ಬರ್ತೀನಿ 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 ಅಂದ್ರೆ ನಾನು ಬರ್ಲಿಕ್ಕಾಗೋದಿಲ್ಲ. ಆಗ ಯಾವೊಬ್ಬ ಮನುಷ್ಯ ಸೂಕ್ಷ್ಮ ಶರೀರದ ರೂಪಗಳಲ್ಲಿ, ಸೆಲ್ಗಳ ರೂಪದಲ್ಲಿ ಪ್ರಕಾಶಮಾನವಾಗಿರ್ತಾನೆ ಅಂತ ಸಂದರ್ಭದಲ್ಲಿ ನೆಗೆಟಿವಿಟಿ ಆ ಮನುಷ್ಯನಿಗೆ ಹಾನಿ ಮಾಡ್ಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ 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 ಅಂದ್ರೂ ಕೂಡ ಆಗೋದಿಲ್ಲ. ಹಾಗಾಗಿ ಸೂಕ್ಷ್ಮ ಶರೀರ ಯಾನದ ಆ ಒಂದು ಪ್ರಕಾಶಮಾನ ಸ್ಥಿತಿ ಏನಿದೆ, ಆ ಪ್ರಕಾಶಮಾನ ಸ್ಥಿತಿ ಸಂಪೂರ್ಣ ಸಕಾರಾತ್ಮಕವಾದದ್ದು. ಅದಕ್ಕೆ ಸಂಬಂಧಪಟ್ಟಂತ ಕಾರ್ಯವನ್ನು ನೀವು ಮಾಡಬೇಕು. ಅಲ್ಪ ಸ್ವಲ್ಪ ದಿನ, 1-2 ತಿಂಗಳು ಅಥವಾ ಯಾವ್ಯಾವುದೋ ಬುಕ್ಕು ಯಾರೋ ಹೇಳಿದ್ರು, ಯಾರೋ ಆ ರೀತಿಯಾಗಿ ಆಚರಣೆಯನ್ನ ಮಾಡ್ತಾರೆ, ನಾವೇ ನೋಡಿದ್ವಿ, ಇಲ್ಲ ಕದ್ದು ಕೇಳ್ಕೊಂಡ್ವಿ, ಅಥವಾ ಯಾರೋ ಹೇಳಿದ್ದನ್ನ ನಾವು ಮಾಡ್ತಾ ಇದೀವಿ, ಈ ಥರ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಇದರಿಂದ ನಿಮ್ಮ ಜೀವಾತ್ಮಕ್ಕೆ ಹಾನಿ ಇದೆ. ಒಂದ್ಸರಿ ಕಳ್ಕೊಂಡು ಸಿಗೋಲ್ಲ, ಹಣ ಕಳ್ಕೊಂಡು ಪಡಿಬೋದು ಶ್ರಮಪಟ್ಟು, ಗುಣ ಕಳ್ಕೊಂಡ್ರು ಕೂಡ ಏನಾದ್ರೂ ಮುಂದಕ್ಕೆ ಒಳ್ಳೇದಾಗ ಒಬ್ಬ ಮನುಷ್ಯ ಬದುಕ್ಬೋದು. ಆದರೆ ನಿಮ್ಮ ಜೀವಾತ್ಮಕ್ಕೆ ಸಮಸ್ಯೆ ಮಾಡ್ಕೊಂಡ್ರೆ ಬೋಲು ಕಷ್ಟ. ಅದಕ್ಕೋಸ್ಕರ ಸೂಕ್ಷ್ಮ ಶರೀರ ಯಾನಕ್ಕೆ ಇಂದೆಲ್ಲ ನಾಳೆ ಆಗ್ಲಿ, ತೊಂದರೆ ಇಲ್ಲ. ಆದ್ರೆ ಅವಸರ ಪಟ್ಕೊಂಡು ಯಾವಾಗ ಸಕಾರಾತ್ಮಕತೆ ಇರೋದಿಲ್ಲ, ಸುರಕ್ಷತೆ ಇರೋದಿಲ್ಲ, ಆಗ ಮಾತ್ರ ಪ್ರಯತ್ನ ಪಡಬೇಡಿ. ಧ್ಯಾನದಲ್ಲಿ ನಾನು ಸೂಕ್ಷ್ಮ ಶರೀರ ಯಾನವನ್ನು ಮಾಡ್ತೀನಿ ಅಂತ ಎಷ್ಟು ಧ್ಯಾನ ಮಾಡು, ಬಾಗ್ಲಾಕೊಂಡು ಕೂತ್ಕೊಂಡು ಡಿಸ್ಟರ್ಬ್ ಮಾಡ್ತಾರೆ ಅಂತ ಅವರು ಇವರು ಯಾರು ಬರೋದೇ ಇಲ್ಲ. ಅವ್ರು ಈಗ ಕೂತಿರ್ತಾರೆ, ಯಾವಾಗ ಸೂಕ್ಷ್ಮ ಶರೀರ ಒಳಗಡೆ ಬಿಟ್ರು, ಯಾವ್ದು ಬಂದು ಸೇರ್ಕೊಂತು, ಈ ಸೂಕ್ಷ್ಮ ಶರೀರ ಏನ್ ಮಾಡ್ತಾ ಇದೆ, ಅದಕ್ಕೆ ಶಕ್ತಿ ಇದೆಯೋ ಇಲ್ವೋ ಏನೂ ಗೊತ್ತಾಗೋದಿಲ್ಲ. ಹಿಂಗೆ ಕೂತ್ಕೊಂಡು ಯಾವ ಯಾವ ದೇಹ ಪ್ರವೇಶ ಮಾಡಿ ಧ್ಯಾನ ಮಾಡ್ತಾನಂತೆ, ಧ್ಯಾನ ಮಾಡ್ತಾಳಂತೆ, ಬುದ್ಧಿನೇ ಸರಿ ಇಲ್ಲ, ಹೇಳಿದ ಮಾತೇ ಕೇಳೋದಿಲ್ಲ, ಹೇಳಿದ್ದು ಗೊತ್ತಾಗೋದಿಲ್ಲ, ನಾವು ಹೇಳ್ತಾ ಇದ್ರು ಕೇಳೋದಿಲ್ಲ, ನಾವೇನೋ ಹೇಳ್ತಾ ಇರ್ತೀವಿ, ಅವಳೇ ಏನ್ ಮಾಡ್ತಾ ಇರ್ತಾ, ಅವನೇ ಏನ್ ಮಾಡ್ತಾ ಇರ್ತಾನೆ, ಜೀವನ ಹಿಂಗ್ ಮಾಡ್ಕೊಂಡ ಹಾಗೆ ಹೀಗೆ ಅಂತ ನರಳ್ತಾ ಇರ್ತಾರೆ ತಂದೆ ತಾಯಿಗಳು.
ಇದಕ್ಕೆ ಕಾರಣ ಆ ಒಂದು ಬಂಧನದ ಸ್ಥಿತಿಗೆ ನೀವು ಒಳಗಾಗೋದು, ಸುರಕ್ಷತೆ ಇಲ್ಲದೆ. ಅದರಿಂದ ಸೂಕ್ಷ್ಮ ಶರೀರ ಯಾನವನ್ನ ಬೇರ್ಪಡಿಸಿ ಮಾಡ್ತಕ್ಕಂಥದ್ದು. ಆದ್ರೆ ಕನೆಕ್ಟಿವಿಟಿ ಇರುತ್ತೆ, ಕನೆಕ್ಟಿವಿಟಿ ತಪ್ಪಿರೋದಿಲ್ಲ. ಇದಕ್ಕೆ ಅತಿಯಾದಂತಹ ಪರಿಶ್ರಮ ಬೇಕು. ಇದೊಂದು ಸಾಧನೆ. ಹಾಗಾಗಿ ಸಾಧನೆ ಅನುಸಾರವಾಗಿ ನೀವೇನಾದ್ರೂ ಪಡೀಲಿಕ್ಕೆ ಸಾಧ್ಯ ಆಗುತ್ತೆ ವಿನ ಅದಿದ್ದು ನೋಡ್ಕೊಂಡು ನೀವು ಸೂಕ್ಷ್ಮ ಶರೀರ ನಾವು ಯಾನವನ್ನು ಮಾಡ್ತೀವಿ ಈ ಥರ ಹೋಗ್ಬೇಡಿ, ಧ್ಯಾನದಲ್ಲಿ ಆಗೋದಿಲ್ಲ. ಅದು ಉತ್ಕೃಷ್ಟ ಸ್ಥಿತಿ, ಧ್ಯಾನದಲ್ಲಿ ಉತ್ಕೃಷ್ಟ ಸ್ಥಿತಿ ತಲುಪಿದ ನಂತರ ನಾನು 1 ತಿಂಗಳು ಧ್ಯಾನ ಮಾಡಿದ್ದೀನಿ, 2 ತಿಂಗಳು ಮಾಡಿದ್ದೀನಿ, 1 ವರ್ಷ 2 ವರ್ಷ ಮಾಡಿದ್ದೀನಿ, ನಾನು ಈಗ ಸೂಕ್ಷ್ಮ ಶರೀರ ಯಾನವನ್ನು ಮಾಡ್ತೀನಿ ಅಂದರೆ ನಿಮ್ಮ ಕರ್ಮಫಲ ಏನಿದೆ, ನಿಮ್ಮ ಕರ್ತವ್ಯ ಏನಿದೆ, ಅದರಿಂದ ಮುಕ್ತರಾಗಿದ್ದೀರಾ, ಜವಾಬ್ದಾರಿಯಿಂದ ಮುಕ್ತರಾಗಿದ್ದೀರಾ. ಆ ರೀತಿಯಾದಂಥ ಸ್ಥಿತಿಗೆ ಹೋದಂಥ ಪಕ್ಷದಲ್ಲಿ ಭೌತಿಕ ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಭೌತಿಕ ಆಚರಣೆ ನೀವು ಯಾವಾಗ ಮಾಡ್ಲಿಕ್ಕೆ ಆಗೋದಿಲ್ಲ, ಆಗ ಜವಾಬ್ದಾರಿಗಳನ್ನ ನಡೆಸೋದಿಲ್ಲ. ಯಾವಾಗ ಜವಾಬ್ದಾರಿಗಳನ್ನ ಪೂರ್ಣ ನಿರ್ವಹಣೆಯನ್ನ ನೀವು ಮಾಡಿರೋದಿಲ್ಲ, ಆಗ ನೀವು ಸೂಕ್ಷ್ಮ ಶರೀರ ಯಾನವನ್ನ ಮಾಡ್ಲಿಕ್ಕೆ ಅವಕಾಶ ದೊರೆಯೋದಿಲ್ಲ. ಸೂಕ್ಷ್ಮ ಶರೀರ ಯಾನವನ್ನ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ದೊರೀತು ಅಂದಂತಹ ಪಕ್ಷದಲ್ಲೂ ಕೂಡ ಮುಕ್ತಿಗೆ ಸಂಬಂಧಪಟ್ಟಂತೆ ಸೂಕ್ಷ್ಮ ಶರೀರ ಬೇರ್ಪಟ್ರೆ ಮುಕ್ತಿ ಸಿಕ್ಬಿಡುತ್ತೆ. ಈಗ ನಿಮ್ಮ ಜವಾಬ್ದಾರಿನೇ ನೀವು ಕಳ್ಕೊಂಡಿಲ್ಲ, ನಿಮ್ಮ ಜವಾಬ್ದಾರಿನೇ ನೀವು ಸರಿಯಾಗಿ ನಿರ್ವಹಣೆಯನ್ನ ನೀವು ಮಾಡಿಲ್ಲ ಅಂದ್ರೆ ಮುಕ್ತಿ ಸಿಗೋದಿಲ್ಲ, ಸೂಕ್ಷ್ಮ ಶರೀರ ಯಾನನೂ ಆಗೋದಿಲ್ಲ. ಅದಕ್ಕೋಸ್ಕರ ಆ ಜವಾಬ್ದಾರಿಯನ್ನು ಕೂಡ ನಿರ್ವಹಿಸಿ ನಡಿಬೇಕಾಗುತ್ತೆ. ನಡೀತಿದ್ದಂತಹ ಪಕ್ಷದಲ್ಲಿ ಅದು ಕೂಡ ಸಾಧ್ಯ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಯಾವುದೋ ಒಂದು ಮಾತು ಕೇಳ್ಕೊಂಡು ಮಾಡ್ಕೊಂಡು ನಾನು ಈಗ ಮಾಡ್ತೀನಿ ಅಂತ ಹೇಳಿ ಹೋದ್ರೆ ಜವಾಬ್ದಾರಿ ಇಲ್ಲದಿದ್ದಾಗ ಒಂದು ರೀತಿಯಾಗಿ ತ್ರಿಶಂಕು ಸ್ಥಿತಿ, ಊರ್ಧ್ವ ಸ್ಥಿತಿಗೂ ಇಲ್ಲ, ಅಧೋ ಸ್ಥಿತಿಗೂ ಇಲ್ಲ, ಮಧ್ಯದಲ್ಲಿ ಏಳ್ಗೆನೂ ಇಲ್ಲ, ಕಲ್ಯಾಣನೂ ಇಲ್ಲ. ಹೀಗಾದಾಗ ಕಾಪಾಡೋರು ಯಾರು? ಆ ರೀತಿಯಾಗಿ ಆಗೋದಿಲ್ಲ. ಸೂಕ್ಷ್ಮ ಶರೀರ ಯಾನಕ್ಕೆ ಯಾರು ಮಾಡ್ತಾರೆ ನೀವೇ ನೋಡಿಬೇಕಾದ್ರೆ. ಯಾರು ಹಿಮಾಲಯದಲ್ಲಿರ್ತಾರೆ ಅವ್ರ ಕುಟುಂಬದಿಂದ ದೂರ ಇರ್ತಾರೆ, ತನ್ನನ್ನು ತಾನು ಶಕ್ತಿಯುತ ಮಾಡ್ಕೊಂಡಿರ್ತಾರೆ. ಯಾರು ವಿಶೇಷವಾದಂಥ ಸಿದ್ಧಿ ಶಕ್ತಿ ಪಡೆದಿರ್ತಾರೆ ಅವರ ಭೌತಿಕ ಜೀವನವನ್ನು ಹೆಚ್ಚಿನದಾಗಿ ಆಚರಣೆ ಮಾಡೋದಿಲ್ಲ, ಅವರಲ್ಲಿ ವಿಶೇಷವಾದಂಥ ಶಕ್ತಿ ಆಚರಣೆ ಇರ್ತಕ್ಕಂಥದ್ದು. ಇದರ ಅರ್ಥ ಏನು? ಇನ್ನೂ ಕೂಡ ಭೌತಿಕ ಸ್ಥಿತಿಯಲ್ಲಿ ಇದ್ದು ಅವರು ಬದುಕ್ತಕ್ಕಂಥ ನಡೆನುಡಿ ನಡೀತಕ್ಕಂಥದ್ದು. ನಾನು ಆಹಾರ ತಿನ್ಬೇಕು, ಸ್ವೀಟ್ಸ್ ತಿನ್ಬೇಕು, ನಾನು ಅಲ್ಲಿ ತಿರ್ಬೇಕು, ನನ್ಗೆ ಆ ವಾಹನ ಬೇಕು, ಮನೆ ಬೇಕು, ಅದು ಬೇಕು, ಇದ್ಯಾವುದು ಇರೋದೇ ಇಲ್ಲ ಅವರಲ್ಲಿ. ಅಂಥವರಲ್ಲೇ ತಾನೇ ನೀವು ಸೂಕ್ಷ್ಮ ಶರೀರ ಯಾನವನ್ನ ಮಾಡೋದು ನೋಡೋದು. ಅಂದ್ರೆ ಅವ್ರು ಸಾಧನೆ ಮಾಡಿದ್ದಾರೆ, ಸಾಧನೆ ಮಾಡಿರ್ತಾರೆ. ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ಧ್ಯಾನವನ್ನು ಮಾಡಿರ್ತಾರೆ. ಧ್ಯಾನದಿಂದ ಸೂಕ್ಷ್ಮ ಶರೀರ ಯಾನ ಸಾಧ್ಯವಾಗೋದಿಲ್ಲ ಅಂತ ಅಲ್ಲ ನಾನು ಹೇಳಿದ್ದು, ಕಡಿಮೆ ಅವಧಿನಲ್ಲಿ ಆಗೋದಿಲ್ಲ. ನಿಮ್ಮನ್ನ ನೀವು ತರಬೇತಿಯನ್ನು ಮಾಡಿಕೊಂಡು ನಿಮ್ಮನ್ನ ನೀವು ಹೆಚ್ಚು ಸಕಾರಾತ್ಮಕವನ್ನು ಮಾಡ್ಕೋಬೇಕು, ಆಗ ಸಾಧ್ಯ ಇದೆ. ಏಕೆಂದರೆ ಸೆಲ್ಗಳಲ್ಲಿ ಅಡಗಿರ್ತಕ್ಕಂತಹ ಪೂರ್ವಜನ್ಮದ ಕರ್ಮಗಳು, ಕರ್ಮಫಲಗಳೆಲ್ಲವೂ ಕೂಡ ಕರಗ್ತಾ ಬರಬೇಕು, ಜೊತೆಗೆ ಅದು ಪೂರ್ಣ ಬದಲಾಗಬೇಕು, ಶುದ್ಧ ಆಗಬೇಕು. ಆಗ ಸೆಲ್ಗಳೇ ಶುದ್ಧ ಆದಂತಹ ಪಕ್ಷದಲ್ಲಿ ಸೂಕ್ಷ್ಮ ಶರೀರ ಕೂಡ ತನ್ನ ಕಾರ್ಯವೈಖರಿಯನ್ನು ಮಾಡ್ಕೊಳ್ಳಿಕ್ಕೆ ಶಕ್ತಿಯುತವಾಗಿರುತ್ತೆ. ಆಗ ನೀವು ಮಾಡ್ಬೋದು ಧ್ಯಾನದಲ್ಲೇ ಆಸ್ಟ್ರಲ್ ಟ್ರಾವೆಲ್ ಅವಶ್ಯವಾಗಿ ಸೂಕ್ಷ್ಮ ಶರೀರ ಯಾನವನ್ನ ನೀವು ಮಾಡ್ಬೋದು, ಅನ್ಯಥಾ ಹಾನಿ ಇರುತ್ತೆ ಅಂತ ಹೇಳ್ತಾ ಇದ್ರ ಬಗ್ಗೆ ಗಮನ ಇಡಿ. ಸಾಕಷ್ಟು ಸಮಯ ಆಗಿದೆ, ಧ್ಯಾನಾಭ್ಯಾಸವನ್ನು ಅವಶ್ಯವಾಗಿ ಮನೆಯಲ್ಲಿ ಮಾಡಿ. ಈಗ ಈ ಸಮಯ ಹೆಚ್ಚಾಗಿರುವ ಕಾರಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಗೆಟಿವಿಟಿ ಆತ್ಮಗಳು ಸಮಸ್ಯೆ ಕೊಡ್ತಾ ಇದ್ದಂತಹ ಪಕ್ಷದಲ್ಲಿ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಗ್ತಕ್ಕಂಥ ಕಾರಣ ಮಾಡೋದ್ರಿಂದ ಆತ್ಮ ಸಮಸ್ಯೆಯಿಂದ ಬಿಡುಗಡೆ ಮುಕ್ತಿಯನ್ನು ಪಡೆಯುವುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಅರ್ಜನೆ, ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ ಹಾಕೊಂಡು ಪ್ರಯೋಜನವನ್ನು ಪಡಿಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಆದ ನಂತರ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ನೆಗೆಟಿವಿಟಿ ಆತ್ಮಕ ಸಮಸ್ಯೆ ನಿವಾರಣೆಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.